ಸದನದಲ್ಲಿ ಮುಗಿಯದ ವಾಲ್ಮೀಕಿ ವಾರ್. ಸಿಎಂ ಉತ್ತರ ವೇಳೆ ಬಿಜೆಪಿ ಸದಸ್ಯರಿಂದ ಗದ್ದಲ ಗಲಾಟೆ. ಡೆತ್ ನೋಟ್ ದೂರು ಎಫ್ಐಆರ್ ಬಗ್ಗೆ ಕೋಲಾಹಲ. ಡೆತ್ ನೋಟಲ್ಲಿ ಸಚಿವರ ಹೆಸರಿತ್ತು, ಒತ್ತಡದಿಂದ ಹೆಸರು ಕೈಬಿಟ್ಟು ಎಫ್ಐಆರ್ ದಾಖಲು. ಬಾವಿಗಿಳಿದ ಪ್ರತಿಪಕ್ಷ, ಕಲಾಪದಲ್ಲಿ ಪ್ಲೇ ಕಾರ್ಡ್ ಪ್ರದರ್ಶನ. ವಾಲ್ಮೀಕಿ ನಿಗಮ ಬಹುಕೋಟಿ ಹಗರಣ ಪ್ರಕರಣ. ಕೈ ಶಾಸಕ ನಾಗೇಂದ್ರಗೆ 5 ದಿನ ಇಡಿ ಕಸ್ಟಡಿ. ಇತ್ತ ಬಸನಗೌಡ ದದ್ದಲ್ಗೆ ಮುಂದುವರೆದ ವಿಚಾರಣೆ. ಸರ್ಕಾರಿ ಬಸ್ಸಲ್ಲಿ ಮಹಿಳೆಯರ ಬಡಿದಾಟ. ಸೀಟಿಗಾಗಿ ಪರಸ್ಪರ ಜಡೆ ಹಿಡಿದು ನಾರಿಮಣಿಗಳ ಫೈಟ್. ಮೊಬೈಲ್ನಲ್ಲಿ ಡಿಶುಮ್ ಡಿಶುಮ್ ಸೆರೆ.